ಹಳೆ ಶೆಡ್ ಅದು ಹೋಗಿ.
ಅದು ಹತ್ತಿದು ಇಲ್ಲಿ ಇನ್ನೊಂದು.
ಏ, ಕೊಕ್ಕೆ ಕೊಕ್ಕೆ ತಿಕ್ಕಂದು.
ಒಂದು ಯಾರು ಯಾರು ಉಂಟು ಬೇರೆ ಅನ್ನೇರೇ ಬೇಕು ಅಂತ ಹೇಳ್ತೆ, ಚೂರು ಉದ್ದ ಉಳ್ಳೆ ಯಾರು.
2 ಇಂಚು. ಹಾ. ಹತ್ತಿದೆ ಹೇಳಿದ್ರೆ ಹತ್ತಿದೆ. ಕೊಕ್ಕೆ ಎಕ್ಕುತ್ತಾ ಇಲ್ಲ ಅಲ್ಲಿಗೆ. ಹಾ.
ಒಂದಲ್ಲ.
ಮೇಲೆ ಒಂದಿದ್ದವು.
ಓ, ಅಲ್ಲಿ ಮೇಲೆ ಇದ್ದು, ಅಲ್ಲಿ ಒಂದೆರಡು ಇದ್ದು ನೋಡಿದ್ದಾಗ.
ಎಂತ 105 ರೂಪಾಯಿ ಆಯ್ತು ಗೊತ್ತು.
ನೋಡಿ ನೋಡಿ, ಈಗ ಹಲಸಿನಕಾಯಿ ಬೀಳ್ತದೆ.
ಕೊಯ್ಯಕ್ಕೆ ನಾಳಂಗೆ.
ಅವು.
ಇದ್ದಾರ ಕೊಯ್ಯೋ ಕೆಲಸ ಮಾಡಿತ್ತು.
ಅದು ಸಿಕ್ಕುವ ಕೈಗೆ ಅವ ಬಿಟ್ರೆ.
ಏ, ಇನ್ನೆ ಕಮ್ಮದ ಇನ್ನೆ ಬಾಡ್ನಡ್ಡೆ ನಾನು.
ಹಾ, ಹಂಗೆ ಇದ್ದು ಪುಣ್ಯ ಕಾಚು ಇದಿಲ್ಲ ಅದು.
ಅಲ್ಲ, ಅದು ಅದರ ಎಂತ?
ಕೊಂಬೆಗೆ ಇದಕ್ಕೆ.
ಅತ್ತ ಇತ್ತ ಹಂದಾಡದಂಗೆ ನಿಲ್ಲಿಸಿ ಮತ್ತೆ ಬಿಡುದು. ಕೈ ಬಿಡುದು.
ಯಾರಿಲ್ಲೇ ಅಂತೆ ಮಾಡ್ತಾ ಇದ್ದೇವೆ ಇಲ್ಲಿ.
36 ತುಂಬಿನವ ಫಸಲು ಬಪ್ಪಂತ.
ನಾರಾಯಣ ಪ್ರಕಾಶ ಎಲ್ಲಿ ಇಬ್ಬರು?
ಅವ ಎಲ್ಲಿ ಅಂತ ಹೇಳಿ ನನಗೆ ಗೊತ್ತಿಲ್ಲ. ಎಲ್ಲಿ ಅತ್ಲಾಗಿದ್ದ ಕೆಲಸ ಉದ್ಯೋಗ ನಿಮಿತ್ತಂ ಆ ಹೊಡೆಂಗೋಯ್ದ ಅವನ ಮಾವನ ಮನೆ ಸೈಡ್. ಹಾ, ಹಂಗಾಗಿ ಎಲ್ಲಿ ಎಂತದು ಹೇಳುವಂಥದ್ದು ಗೊತ್ತಿಲ್ಲ ನಿಮಗೆ.
ಹಾ, ಬಿತ್ತು. ನನ್ನ ವಿಡಿಯೋ ಮಿಸ್ ಆಯ್ತು. ನೋಡಿ, ಈಗ ಹಲಸಿನಕಾಯಿ ಬೀಳಿಸ್ತಾ ಇದ್ದಾರೆ ಇಲ್ಲಿ ಇನ್ನೊಂದು.
ಕಾಯಿ.
ಓ ಅಬ್ಬಾ, ಅದೇ ಹೆಂಗೆ ಗೊಂದಪ್ಪದು?
ಅಲ್ಲಿ ಮೇಲಿಂದ ನನಗೆ
ಏನೇ ಮಣ್ಣಲ್ಲಿ ಕೊನೆ ಅಂದು ಮೂಲೆ ಕುಲ್ಲೋಡತ್ತು.
ಇನ್ನೊಂದು ಹಲಸಿನಕಾಯಿ ಬಾ, ಸೊಳ್ಳೆ ಕಚ್ಚುದು.
ಏ, ಮೇಲಿಂದ ಕೆಳ ಎಲ್ಲ ಬಿತ್ತೊಳ್ಳೆ ಎಲ್ಲ ತಲೆ ಬೀಳುದು. ಒಟ್ಟು ಬಟ್ಟಿ ದೆಪ್ಪಡ.
ಎಂತ ಕ್ಯಾಚು ಅದರ ತೆಗೋಲ್ಲ.
ಬಿತ್ತೆ ಅದರ ತೆಗೀಲಿ.
ಹಾ ಹಾ.
ಎಂಕ್ಲೆ ಇದೆಯಾ, ಎಂಕ್ಲೆ ಈ ಪೇಟೆ ಅಲ್ಲ.
ಎನ್ನ ಮೊಬೈಲ್ ಬೂರಂದತ್ತ.
ಅವು ಗೆಲ್ಲಿಗೆ.
ಆ, ಬಿತ್ತು ಬಿತ್ತು ಬಿತ್ತು.
ಅದಕ್ಕಾಗಿ ಅಣ್ಣಾದ್ರೆ ನಿಂದು ನಾನು ಹೇಳಿದ್ದೆ.
ಒಂದು ಪಿಚಿಕ್ಕಾಗಿದೆ.
ಬಿತ್ತಿದ್ದಲ್ಲ.
ಮಣ್ಣಿನ ತಿನ್ನೆಗಷ್ಟೇಯಾ?
ಕವಿರಿತ್ತು. ಹಾ.
ಒಂದರ ಅವಸ್ಥೆ ನೋಡಿ, ಮಂಗ ಬಂದ್ರೆ.
ಅದ ಇತ್ಲ ಬಾ, ಇತ್ಲ ಬಾ.
ಅಯ್ ಎನ್ನ ಮಂಡೆ.
ಬನ್ನಿ. ಅವು ಅದೊಂದು ಕಿಲೆ ಮೆಲ್ಲಂಗೆ ಎಳಿತ ಅದ್ದ.
ಸಾಕು ಅನ್ನೋತೆ. ಹೋಯ್ಕಾನು.
ಎಕ್ಕಂದು.
ಅಂತೂ ಇಂತೂ ಹಲಸಿನಕಾಯಿ ಐದಾತ, ಅದೊಂದು ಬಿಚ್ಚಿತಲ್ಲ.
ಆರು.
ಎಂತದಕ್ಕೆ ಇದು?
ಅಲ್ಲಿ ನಾಲ್ಕು ಐದಿದ್ದು ಕೊಯ್ಯಲ್ಲ ಇನ್ನು.
ಎಂತದಕ್ಕೆ ಅಲ್ಲ, ನಿನಗೆ ಎಂತ ಅರ್ಧ ಕೆಜಿ ನಿನಗೆ ಪೈಸೆ ಅಲ್ಲ.
ಮತ್ತೆ ಅವತ್ತಲ್ಲಿ.
ಏ, ಇದು ಎಂತ ಕಂಗಿನ ಮರ ಇದಾಗ್ತದೆ.
ಬೋರ್ತಿ ಬಿಡು.
ನಾವು ಹೋಪ.
ಅದು ಇಪ್ಪಡು ಇಪ್ಪಡು ಇಪ್ಪಡು.
ಬಾ.
ನಾನು ಇದ್ದೇತಾ?
ಆಗ ಎಲ್ಲ ಆಗಿ ಬಂದದನು. ಆಯಿತು, ಹಲಸಿನಕಾಯಿ ಆಟ ಇದ. ಇಲ್ಲಿ ಇದಿದ್ದಿದೆ, ಎಂತ ಇದು? ಸಿಂಗಾಪುರ ಅಡಿಕೆ, ಸಿಂಗಾಪುರ ಅಡಿಕೆ. ಹ್ಞೂ ಹ್ಞೂ ಸರಿ ಅಪ್ಪ. ಆಯಿತು ಫ್ರೆಂಡ್ಸ್, ಹಲಸಿನಕಾಯಿ ಆಟ. ಸೊಳ್ಳೆ ಕಚ್ಚಿಸ್ಕೊಂಡು ಬಂದೆವು. ಹಲಸಿನಕಾಯಿ ಒಂದು ನಾಲ್ಕು, ಇಲ್ಲೊಂದೆರಡು, ಅಂತೊಂದು ಆರು ಹಲಸಿನಕಾಯಲ್ಲಿ ಒಂದು ಫುಲ್ ಓಪನ್ ಆಗಿದೆ. ಮಗಳು, ಏ ಮಗಳು, ಆರ್ವಿ ಹೊರಗಿತ್ತ.